ಚುನಾವಣೆಯಲ್ಲಿ ರಾಜಕೀಯ ವ್ಯಕ್ತಿಗಳು ಕೂಡಿಕೊಂಡು ವಿದ್ಯಾವರ್ಧಕ ಸಂಘದ ಚುನಾವಣೆ ಎದುರಿಸುತ್ತಿದ್ದಾರೆ ಎಂದು ವಿರೋಧಿ ಬಣ ಹೇಳುತ್ತಿದೆ. ಆದರೆ ರಾಜಕೀಯ ಮಾಡಲು ಬಹಳಷ್ಟು ಕ್ಷೇತ್ರಗಳು ಇವೆ. ನಾನು ವಿದ್ಯಾವರ್ಧಕ ಸಂಘದಲ್ಲಿ ಯಾವುದೇ ರಾಜಕೀಯ ಚಟುವಟಿಕೆ ಮಾಡುವುದಿಲ್ಲ. ವಿದ್ಯಾವರ್ಧಕ ಸಂಘದಲ್ಲಿ ರಾಜಕೀಯ ನಡೆಯಬಾರದು ಎನ್ನುವ ದೃಷ್ಟಿಯಿಂದ ವಿದ್ಯಾವರ್ಧಕ ಸಂಸ್ಥೆ ಶ್ರೇಯೋಭಿವೃದ್ಧಿ ಆಗಬೇಕೆಂದು ನಾವು ಚುನಾವಣೆಗೆ ನಿಂತಿದ್ದೇವೆ ಎಂದು ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಮೋಹನ ಲಿಂಬಿಕಾಯಿ ಹೇಳಿದರು. ಧಾರವಾಡದ ಕೆಂಪಗಿರಿಯಲ್ಲಿ ಪಾಪು ಅಭಿಮಾನಿ ಬಳಗದ ಅಭ್ಯರ್ಥಿಗಳು ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಮೋಹನ ಲಿಂಬಿಕಾಯಿ ಮಾತನಾಡಿ, ಬಹುತೇಕ ಎಲ್ಲಾ ಮತದಾರರನ್ನು ನಾವು ಭೇಟಿಯಾಗಿದ್ದೇವೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಇರುವ ಮತದಾರರನ್ನು ಭೇಟಿಯಾಗಿದ್ದು, ವಿದ್ಯಾವರ್ಧಕ ಸಂಘದ ಬಗ್ಗೆ ಅಭಿವೃದ್ಧಿ ಚಿಂತನೆ ಹೊಂದಿದವರು ಇದ್ದಾರೆ. ಈ ಬಾರಿ ಮತದಾರರು ಬದಲಾವಣೆ ಬಯಸಿದ್ದಾರೆ. ಬಾಕ್ಸ ಚಂದ್ರಕಾಂತ ಬೆಲ್ಲದ ಅವರಿಗೆ ತಂದೆಯಷ್ಟೇ ಗೌರವ ಕೊಡುತ್ತೇನೆ. ಚಂದ್ರಕಾಂತ ಬೆಲ್ಲದ ಅವರು ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದ ಸಮಯದಲ್ಲಿ ಯಾವುದೇ ಅನುದಾನವನ್ನು ಸೂಕ್ತ ರೀತಿಯಲ್ಲಿ ಬಳಸಿಲ್ಲ. ಅವರು ನನ್ನ ತಂದೆಯ ಸಮಾನರಾಗಿ ಗೌರವ ಕೊಡುವವನಾಗಿದ್ದು ಅವರ ಜೊತೆಗೆ ಕೆಲಸವನ್ನು ಮಾಡಿರುವೆ ಎಂದು ಲಿಂಬಿಕಾಯಿ ಹೇಳಿದರು.
ವಿದ್ಯಾವರ್ಧಕ ಸಂಘದ ಚುನಾವಣೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿಗಿದೆ. ಬಾಬು ಅಭಿಮಾನಿ ಬಳಗದಿಂದ ವೇದಿಕೆಯ ಮೇಲಿರುವ ನಾವೆಲ್ಲರೂ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇವೆ. ಈಗಾಗಲೇ ಬಹುತೇಕ ಎಲ್ಲ ಮತದಾರರನ್ನ ವೈಯಕ್ತಿಕವಾಗಿ ನಾವು ಭೇಟಿಯಾಗಿದ್ದೇವೆ. ಯಾರ್ಯಾರು ಊರಲ್ಲಿ ಇಲ್ಲ ಅವರನ್ನ ದೂರವಾಣಿ ಮೂಲಕ ಕೂಡ ಸಂಪರ್ಕ ಮಾಡಿದ್ದೇವೆ. ಬಹುತೇಕ ಮತದಾರರು ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಧಾರವಾಡನ್ನು ಹೊರತುಪಡಿಸಿ ಬೇರೆ ಬೇರೆ ಊರಲ್ಲಿರುವಂಥವ್ರು ಧಾರವಾಡ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳು, ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ, ಬಿಜಾಪುರ, ಗದಗ, ಶಿವಮೊಗ್ಗ, ಕೊಪ್ಪಳ ಹಾಗೂ ಇನ್ನಿತರ ಕೇಂದ್ರಗಳಲ್ಲಿ ಕಡಿಮೆ ಸಂಖ್ಯೆಯೊಳಗೆ ಮತದಾರರಿದ್ದಾರೆ. ಆದರೆ ಬಹುತೇಕ ಮತದಾರರು ವಿದ್ಯಾವರ್ಧಕ ಸಂಘದ ಬಗ್ಗೆ ಅಭಿಮಾನ ಇದ್ದಂಥವ್ರು ಅದಾರ.
ಅವರೆಲ್ಲರನ್ನು ಸಂಪರ್ಕ ಮಾಡಿದಾಗ ಈ ಸಲ ಬದಲಾವಣೆಯ ಪರ್ವ ಇದೆ, ಬದಲಾವಣೆಯ ಗಾಳಿ ಬೀಸ್ತಾ ಇದೆ, ನಾವೆಲ್ಲರೂ ಬರ್ತೇವೆ, ಅದರ ಅವಿಭಾಜ್ಯ ಅಂಗವಾಗಿ ನಾವು ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ನಾವು ಹಿಂದೆ ಪತ್ರಿಕಾಗೋಷ್ಠಿ ಮಾಡಿದ ನಂತರ ನಡೆದಂಥ ಬೆಳವಣಿಗೆಯಲ್ಲಿ ಕೆಲವು ವಿಷಯಗಳ ಬಗ್ಗೆ ಹೇಳುವ ಅನಿವಾರ್ಯತೆ ಐತಿ ಅಂತ ನಾನು ತಿಳ್ಕೊಂಡಿದ್ದೇನೆ. ನಾಮಪತ್ರ ಸಲ್ಲಿಸುವ ಪೂರ್ವದಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡಿದ್ವಿ. ತದನಂತರ ಹಿರಿಯರು ಮತ್ತು ಶರಣ ಸಾಹಿತಿಗಳು ಆದಂಥ ಮಾನ್ಯ ಶ್ರೀ ವೀರಣ್ಣ ರಾಜೂರವರು, ಪ್ರೊಫೆಸರ್ ರಾಜೂರವರು ನಾಮಪತ್ರವನ್ನು ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಿದ ತಕ್ಷಣ ಈಗೇನು ಪಾಪು ಅಭಿಮಾನಿ ಬಳಗದಿಂದ ನಾವೇ ನಿಂತಿದ್ದೇವೆ, ನಾವೆಲ್ಲರೂ ಕೂಡ ಒಂದು ಸಭೆಯನ್ನು ಮಾಡಿದ್ವಿ. ಸಭೆಯನ್ನು ಮಾಡಿ ಒಂದು ತೀರ್ಮಾನವನ್ನು ಮಾಡಿದ್ವಿ. ಮಾನ್ಯ ಶ್ರೀ ರಾಜಣ್ಣ ವೀರಣ್ಣ ರಾಜೂರವರು ಏನಾದರೂ ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಅಂತಂದ್ರೆ ನಮ್ಮಿಂದ ತೊಂದರೆ ಆಗೋದು ಬೇಡ, ವಿದ್ಯಾವರ್ಧಕ ಸಂಘಕ್ಕೆ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡೋಣ ಅಂತ ಹೇಳಿ ಅವರಿಗೆ ನಾಮಪತ್ರ ಸಲ್ಲಿಸುವ ದಿವಸನ ಮುಂಜಾನೆ ನಾನೇ ಸ್ವತಃ ಫೋನ್ ಮಾಡಿ, ಸರ್ ಎಲ್ಲರೂ ತೆಗೆಯೋದಾದ್ರೆ ನಾನೂ ತೆಗಿತೀನಿ, ಅದಕ್ಕೆ ನಮ್ಮ ಬಗ್ಗೆ ನಿಮಗೆ ಸಂಶಯ ಬೇಡ, ನೀವು ಅವಿರೋಧ ಆಯ್ಕೆಯಾದ್ರೆ ನಮಗೆಲ್ಲರೂ ಬಹಳ ಸಂತೋಷ. ಸರಸ್ವತಿ ಲೋಕಕ್ಕೆ ನಾವು ಒಂದು ಕೊಡುವಂತ ಒಂದು ಗೌರವ ಅನ್ನುವ ಹಿನ್ನೆಲೆಯೊಳಗೆ ಅವರಿಗೆ ಸ್ಪಷ್ಟವಾದಂಥ ಒಂದು ವಿನಂತಿಯನ್ನು ಮಾಡಿಕೊಂಡು ನೀವು ಮುಂದುವರೀರಿ, ನಾನು ಹಿಂದೆ ಸರಿತೀನಿ, ನಮ್ಮ ಎಲ್ಲ ಮಂಡಳಿಯು ಕೂಡ ಮುಂದುವರಿಯುತ್ತೆ ಅಂತ ಹೇಳಿದೆ. ಅವ್ರು ಹೇಳಿದರು, ಇಲ್ಲ ಅದು ಅವಿರೋಧ ಆಗೋದಿಲ್ಲ, ನೀವು ದಯಮಾಡಿ ಹಿಂದೆ ಸರಿಯೋದು ಬೇಡ, ನೀವು ಚುನಾವಣೆಯಲ್ಲಿ ಮುಂದುವರೀರಿ ಅಂತ ಹೇಳಿದ್ರು. ಹೇಳುವಂಥ ಅರ್ಥ ಇಷ್ಟೇ, ಹಿರಿಯ ಸಾಹಿತಿಗಳು ನಿಂದಿರ್ತಾರೆ ಅಂತಂದ್ರೆ ಅವರ ಗೌರವವನ್ನು ಸೂಚಿಸೋ ಸಲುವಾಗಿ ಹಿಂತೆಗಿಬೇಕಂತ ವಿಚಾರವನ್ನು ಮಾಡಿದ್ವಿ. ಅದನ್ನು ಅವರಿಗೆ ತಿಳಿಸು ತಿಳಿಸಿದ್ವಿ ಒಂದು ಬಾರಿ.
ತದನಂತರವೂ ಸಹಿತವಾಗಿ ಪತ್ರಿಕೆಯೊಳಗೆ ಹೇಳಿಕೆಯನ್ನ ನೋಡಿದ್ವಿ. ಆ ಪತ್ರಿಕಾಗೋಷ್ಠಿಯನ್ನ ಚಂದ್ರಕಾಂತ್ ಬೆಲ್ಲದವ್ರನ್ನ ಕೂಡ್ರಿಸ್ಕೊಂಡು ಬೇರೆದವ್ರು ನಮ್ಮ ಆತ್ಮೀಯ ಮಿತ್ರರು ಮಾಡಿದರು. ಬಸವಪ್ರಭು ಹೊಸಕೇರಿ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಆ ನಮ್ಮ ಹಿರಿಯರು ಮತ್ತು ಶತಾಯುಷಿಗಳತ್ತ ಹೋಗುವಂಥವ್ರು ಚಂದ್ರಕಾಂತ್ ಬೆಲ್ಲದವರು ಏನೂ ಕೂಡ ಆ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಲಿಲ್ಲ. ಒಂದು ಮಾತನ್ನು ಮಾತ್ರ ಅವ್ರು ಹೇಳಿದರು, ಮೋಹನ್ ಲಿಂಬಿಕಾಯಿ ಅವರಿಗೆ ಮತದಾರರು ನಾ ಯಾರು ಅನ್ನೋದು ತಿಳಿಸ್ತಾರೆ ಅಂತ ಹೇಳಿದ್ರು. ಅದನ್ನ ನಾನು ಸ್ವಾಗತ ಮಾಡ್ತೇನೆ. ಕಾರಣ ಅಂತಂದ್ರೆ ಮತದಾರರು ಪ್ರಬುದ್ಧ ಮತದಾರರು, ಬುದ್ಧಿವಂತರಿದ್ದಾರೆ. ಅವರು ಸಮರ್ಥರಾದಂಥವರನ್ನ ಯಾರು ವಿದ್ಯಾವರ್ಧಕ ಸಂಘವನ್ನ ಸರಿಯಾದ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ತಾರೆ ಅಂತ ಮತದಾರರಿಗೆ, ಪ್ರಬುದ್ಧ ಮತದಾರರಿಗೆ ಗೊತ್ತ ಗೊತ್ತಾಗುತ್ತೋ ಅವರನ್ನ ಅವರು ಚುನಾಯಿಸ್ತಾರೆ ಅಂತ ಅನ್ನೋದು ನಾನು ನನ್ನ ಸ್ಪಷ್ಟವಾದ ಅಭಿಪ್ರಾಯ. ಅವರು ಸಹಿತವಾಗಿ ಅದನ್ನ ಹೇಳಿದ್ದಾರೆ. ಈ ಮೂಲಕ ಹೇಳುವುದಿಷ್ಟೇ, ಅಲ್ಲಿ ಬಹಳಷ್ಟು ಆಂತರಿಕ ತೊಂದರೆಗಳಿವೆ. ಆ ಇನ್ನೊಂದನ್ನು ಹೇಳಿದ್ದಾರೆ ಅವರು, ನಾವು ವಾಚನಾಲಯವನ್ನು ನಾವು ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಒಳ್ಳೆಯ ಕೆಲಸವನ್ನು ಯಾರೇ ಮಾಡಿದ್ರು ಸಹಿತವಾಗಿ ನಾವು ಶ್ಲಾಘನೆಯನ್ನು ಮಾಡ್ತೀವಿ, ಅದನ್ನು ಸ್ವಾಗತ ಮಾಡ್ತೀವಿ. ಅಲ್ಲಿದ್ದಂಥವ್ರು ಎಲ್ಲರೂ ಕೂಡ ವೈಯಕ್ತಿಕವಾಗಿ ಇಲ್ಲಿದ್ದಂಥವ್ರು ಎಲ್ಲರೂ ಕೂಡ ಪರಿಚಯ ಇದ್ದಂಥವ್ರು. ವೈಯಕ್ತಿಕವಾಗಿ ನಾವು ಯಾರೂ ಕೂಡ ಅವ್ರ ವೈರಿಗಳಲ್ಲ. ನಮ್ಮ ಉದ್ದೇಶ ಅಂತಂದ್ರೆ ಒಂದು ಸಂಸ್ಥೆ ಸರಿಯಾದ ರೀತಿಯೊಳಗೆ ಹೋಗಬೇಕು, ಅದರ ಅಭಿವೃದ್ಧಿ ಆಗಬೇಕು. ಯಾವ ಉದ್ದೇಶದಿಂದ ಆ ಸಂಸ್ಥೆಯನ್ನ ಒಂದು ನೂರ ಮೂವತ್ತೈದು ವರ್ಷಗಳ ಹಿಂದೆ ದೇಶಪಾಂಡೆ ರಾಯರು ಮತ್ತು ತದನಂತರ ಬಂದಂತ ದಿಗ್ಗಜರು ಕಟ್ಟಿದ್ರು, ಆ ಒಂದು ಉದ್ದೇಶ ಸಫಲ ಆಗ್ತಾ ಇಲ್ಲ ಅನ್ನುವಂಥ ನೋವಿನಿಂದ ನಾವು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇವೆ, ಪ್ರಕಟ ಮಾಡಿದ್ದೇವೆ, ಸರಸ್ವತಿ ಲೋಕ ಕೊಟ್ಟಿದ್ದೇವೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ನಮ್ಮದೇ ಆದಂಥ ಸಂಜೀವಿನಿ ಆಯುರ್ವೇದಿಕ್ ಕಾಲೇಜ್ ಅಂತಿದೆ. ಸಂಜೀವಿನಿ ಆಯುರ್ವೇದ ಕಾಲೇಜ್ ಮತ್ತು ಅಂಬಿಕಾ ತನಯ ದತ್ತೆ ವೇದಿಕೆಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯೊಳಗೆ ಹತ್ತು ದಿವಸ ಬೇಂದ್ರೆ ಸಪ್ತಾಹವನ್ನು ನಾವು ಮಾಡಿದ್ವಿ. ಅದರ ಮಾಡುವುದರ ಮೂಲಕ ಈ ಭಾಗದಲ್ಲಿ ಬೇಂದ್ರೆ ಸಾಹಿತ್ಯವನ್ನು ಯಾರು ಅಧ್ಯಯನ ಮಾಡಿದಾರೋ ಅವರನ್ನು ಕರೆಸಿ ಓದುಗರಿಗೆ ಮತ್ತು ವೀಕ್ಷಕರಿಗೆ ಮತ್ತು ವಾಚಕರಿಗೆ ಅವರಿಂದ ಉಪನ್ಯಾಸವನ್ನು ನೀಡಿಸುವುದರ ಮೂಲಕ ಸಂಗೀತ ಕುಲಕರ್ಣಿ ಇರ್ಬೋದು ಅಥವಾ ನಾಕೋಡವರು ಇರ್ಬೋದು, ಅವರ ಮೂಲಕ ಸಂಗೀತ, ನಾಟಕ, ಈ ಕಲೆ, ಬೇಂದ್ರೆ ಸಾಹಿತ್ಯವನ್ನು ಜನಸಾಮಾನ್ಯರಿಗೆ ಮುಟ್ಟಿಸ್ಬೇಕನ್ನೋ ಒಂದು ಸದುದ್ದೇಶದಿಂದ ನಿರಂತರವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ನಾನು ಪತ್ರಿಕೆಯೊಳಗೆ ಓದಿದ್ದೆ, ಕೆಲವರು ಹೇಳಿಕೆ ಬಂದು. ಅದಕ್ಕೆ ನಂದು ಸೂಕ್ಷ್ಮವಾದಂಥ ಒಂದು ನಿವೇದನೆ ಮತ್ತು ಒಂದು ವಿನಂತಿ ಏನು ಅಂತಂತಂದ್ರೆ, ವಿದ್ಯಾವರ್ಧಕ ಸಂಘದಲ್ಲಿ ರಾಜಕಾರಣಿಗಳು ಬರಬಾರ್ದು ಅಂತಿಲ್ಲ, ರಾಜಕಾರಣಿಗಳು ಇಲ್ಲದೇ ಇದ್ದವರು ಸಹಿತವಾಗಿ ವಿದ್ಯಾವರ್ಧಕ ಸಂಘದ ಮೂಲಕ ಮತ್ತು ವಿದ್ಯಾವರ್ಧಕ ಸಂಘದಲ್ಲಿ ರಾಜಕೀಯ ಮಾಡಬಾರದು ಅಂತ ಅನ್ನೋದು ಸ್ಪಷ್ಟವಾದ ಅಭಿಪ್ರಾಯ. ರಾಜಕಾರಣಿಗಳು ಬೇರೆ, ರಾಜಕೀಯ ಬೇರೆ. ರಾಜಕಾರಣಿಗಳು ಇಲ್ಲದೇ ಇದ್ದವರು ಸಹಿತವಾಗಿ ರಾಜಕೀಯವನ್ನು ಮಾಡೋದು ನೀವು ನೋಡಿದ್ದೀರಿ. ವಿಶ್ವವಿದ್ಯಾಲಯ ಇರ್ಬೋದು, ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳು ಇರ್ಬೋದು, ಅಥವಾ ಬೇರೆ ಸಾಮಾಜಿಕ ಸಂಸ್ಥೆಗಳು ಇರ್ಬೋದು. ಸಾಕಷ್ಟು ಸಾರ್ವಜನಿಕ ಕ್ಷೇತ್ರದಲ್ಲಿ ಎಲ್ಲಿ ರಾಜಕೀಯ ಹಸ್ತಕ್ಷೇಪದ ಅವಶ್ಯಕತೆ ಇಲ್ವೋ ಅಲ್ಲಿ ರಾಜಕೀಯ ಹೋಗಿ ವ್ಯವಸ್ಥೆ ಕೆಟ್ಟಿರುವಂಥ ಉದಾಹರಣೆಗಳದಾವ. ಆದ್ರೆ ಇಲ್ಲಿ ನಾವು ಸಾರ್ವಜನಿಕವಾಗಿ ನಾವು ಹೇಳೋದು ಒಂದೇ, ಇಲ್ಲಿದ್ದಂಥವ್ರು ಯಾರೂ ಕೂಡ ರಾಜಕೀಯ ಮಾಡುವುದರ ಸಲುವಾಗಿ ನೀವು ವಿದ್ಯಾವರ್ಧಕ ಸಂಘದ ಚುನಾವಣೆಯನ್ನು ಸ್ಪರ್ಧೆ ಮಾಡ್ತಾ ಇಲ್ಲ. ರಾಜಕೀಯ ಮಾಡೋದಕ್ಕೆ ಬೇರೆ ಕ್ಷೇತ್ರಗಳದಾವ. ಒಂದು, ನಮ್ಮ Karnataka ಮತ್ತು ಭಾರತ ಇತಿಹಾಸದಲ್ಲಿ ರಾಜಕಾರಣಿಗಳು ಕೂಡ ರಾಜಕೀಯ ಮಾಡಿದವರದಾರ, ರಾಜಕಾರಣಿಗಳು ಇಲ್ಲದೆ ಇದ್ದವರು ಕೂಡ ರಾಜಕೀಯ ಮಾಡಿದಂಥ ಉದಾಹರಣೆಗಳದಾವ. ಮತ್ತು ಅದಕ್ಕೆ ಪೂರಕವಾಗಿ ರಾಜಕಾರಣಿಗಳು ಕೂಡ ಸಾಹಿತಿ ಇದ್ದವರದಾರ, ಸಾಹಿತಿಗಳಿದ್ದಂಥವ್ರು ರಾಜಕಾರಣಿಗಳಾದಂಥ ಉದಾಹರಣೆಗಳದಾವ. ನಿಮ್ಗೆ ಉದಾಹರಣೆ ಅಂತ ಪಾಟೀಲ್ ಪುಟ್ಟಪ್ಪನವರು ಎರಡು ಸತ ರಾಜ್ಯಸಭಾ ಸದಸ್ಯರಾಗಿದ್ದರು. ಐವತ್ತು ವರ್ಷಗಳ ಕಾಲ Karnataka ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿದ್ದರು. ಅವರ ಅವಧಿಯೊಳಗ ಮತ್ತ ಬಹಳ ಪ್ರಾಂಜಲ ಮನಸ್ಸಿನಿಂದ ಸ್ಪಷ್ಟವಾಗಿ ನಾ ಹೇಳೋದು ಏನಂತಂದ್ರ, ಮುಂದೆ ತದನಂತರ ಬಂದಿರುವಂತ ಚಂದ್ರಕಾಂತ್ ಬೆಲ್ಲದ ಅವಧಿಯೊಳಗ ರಾಜಕೀಯ ಮಾಡಿದ್ದಾರೆ ಅಂತ ಕೂಡ ನಾ ಆಪಾದನೆ ಮಾಡೋದಿಲ್ಲ. ಅಂದ್ರೆ ಯಾವುದು ಸರಿ ಅದು ಸರಿ, ಯಾವ್ದು ತಪ್ಪು ಅದು ತಪ್ಪು.
ಪ್ರಧಾನ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ ಪ್ರಕಾಶ ಉಡಿಕೇರಿ ಮಾತನಾಡಿ, ಜಿಲ್ಲೆಯಲ್ಲಿ ಜಿಲ್ಲಾ ಜಾಗೃತಿ ಸಮಿತಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇದೆ. ವಿದ್ಯಾವರ್ಧಕ ಸಂಘದಲ್ಲಿ ಹಂಚಿಕೆಯಾಗಿರುವ ಮಳಿಗೆಗಳ ಕುರಿತು ಈ ಬಗ್ಗೆ ಸದಸ್ಯರಿಂದಲೇ ದೂರನ್ನು ಕೊಡಲಾಗಿದೆ. ಇದರಲ್ಲಿ ತಾರತಮ್ಯ ಆಗಿದ್ದೂ ನಿಜ. ವಿದ್ಯಾವರ್ಧಕ ಸಂಘ ಪಾರಂಪರಿಕ ಕಟ್ಟಡವಾಗಿದ್ದು ಅದರ ಪಕ್ಕದಲ್ಲಿ ತಗಡಿನ ಡಬ್ಬಿ ಹಾಕಿದ್ದು ಪದಾಧಿಕಾರಿಗಳ ಬೆಂಬಲಿಗನಾಗಿರುವ ಕರೆಯಪ್ಪ ಸುಣಗಾರ ಅವರಿಗೆ ಕೊಟ್ಟಿದ್ದಾರೆ. ಈ ಬಗ್ಗೆ ಟೆಂಡರ್ ಆಗಿದೆಯೇ ಎಂದು ಪ್ರಶ್ನಿಸಿದರು.
ದೂರನ್ನು ಸಲ್ಲಿಸಿದ್ರು. ಏನ್ ದೂರು ಸಲ್ಲಿಸಿದ್ರು ಅಂದ್ರೆ, ನಿಯಮಗಳ ಪಾಲನೆ ಆಗಿಲ್ಲ, ನಮ್ಮ ಮಳಿಗೆಯನ್ನ ಹಂಚಿಕೆ ಮಾಡುವಲ್ಲಿ ಸರ್ಕಾರಿ ನಿಯಮಗಳನ್ನ ಗಾಳಿಗೆ ತೂರಿ ಮಾಡಿದ್ದಾರೆ ಅಂತ ಕೊಟ್ಟಿದ್ರು. ಅದರ ಬಗ್ಗೆ ವಿಚಾರಣೆ ಶಂಕರ್ ಹಲಗತ್ತಿ ಅವರು ಇದ್ದ ಕಾಲದಲ್ಲಿಯೂ ನಡೆದಿತ್ತು. ನಂತರದಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿ ಆದಾಗ ನಡೆದಿತ್ತು. ಶಂಕರ್ ಹಲಗತ್ತಿ ಅವರು ಪತ್ರವನ್ನ ಕೊಟ್ಟಿದ್ದಾರೆ ಜಿಲ್ಲಾ ಜಾಗೃತಿ ಸಮಿತಿಗೆ. ಏನಂತ? Undertaking, it is an undertaking. ಏನಂತ ಕೊಟ್ರ ಅಂತ ಕೇಳಿದ್ರೆ, ಮುಂದೆ ನಾವು ಯಾವುದಾದರೂ ಮಳಿಗೆಯನ್ನ ಹಂಚುವ ಪ್ರಕ್ರಿಯೆ ಪ್ರಾರಂಭ ಮಾಡಿದರೆ ಆ ಕಾಲಕ್ಕೆ ನಿಯಮಗಳನ್ನ ಅನುಸರಿಸಿ, ಮೀಸಲಾತಿಯನ್ನ ಅನುಸರಿಸಿ ಆ ಮಳಿಗೆಯನ್ನ ಹಂಚಿಕೆ ಮಾಡಲಾಗುವುದು ಅಂತ ಕೊಟ್ಟಿದ್ದಾರೆ. ಅದಕ್ಕೆ ವ್ಯತಿರಿಕ್ತವಾಗಿ ನಮ್ಮದು ಪಾರಂಪರಿಕ ಕಟ್ಟಡ ಅಂತ ಘೋಷಣೆ ಆಗಿದೆ. ಪಾರಂಪರಿಕ ಕಟ್ಟಡ ಅಂತ ಹೇಳಿ ಆದ ಮೇಲೆ ಅದಕ್ಕೆ ಅದರದೇ ಆದ ಮಾನದಂಡಗಳಿದಾವೆ. ಆ ಮಾನದಂಡಗಳ ಪಾಲನೆ ಆಗಿಲ್ಲ. ತಾವು ಬೇಕಾದ್ರೆ ಇದ್ರ ಸಲುವಾಗಿ ನಮ್ಮ ಡಿ ಸಿ ತಲ್ಲೂರ್ ಅಂತ ಹೇಳಿ ಇಂಜಿನಿಯರ್ ಅದಾರಲ್ಲ, ಅವರನ್ನ ಸಂಪರ್ಕಿಸಿ ವಿವರಣೆಯನ್ನ ಕೇಳಬಹುದು. ಈಗ ಏನು ಅಭಿವೃದ್ಧಿ ಕಾರ್ಯ ಮಾಡಿವಂತ ಹೇಳ್ತಾರಲ್ಲ, ಆ ಮಾನದಂಡಗಳಿಗೆ ವ್ಯತಿರಿಕ್ತವಾಗಿ ಮಾಡ್ಯಾರ. ಅದು ಯಾವತ್ತಾದ್ರೂ ನಮಗೆ ಅಪಾಯಕಾರಿ ಸಂಘಕ್ಕ. ಒಂದು ಮಳಿಗೆ ಹಂಚಿಕೆ ವಿಷಯದಲ್ಲಿ ಹೇಳ್ತೇನೆ ನಾನು, ಅವ್ಯವಹಾರ ಆಗಿದೆ ಅಂತ ಹೇಳ್ತೇನೆ. ಯಾಕಂತ ಕೇಳಿದ್ರೆ, ತಾವೆಲ್ಲ ನೋಡಿದ್ರಿ, Karnataka ವಿದ್ಯಾವರ್ಧಕ ಸಂಘದ ಕಾರ್ಪೊರೇಷನ್ ಎದುರಿಗೆ ಬಿ ಜಿ ದೊಡ್ಡಮನಿ ಅವ್ರ ಪ್ರಿಂಟಿಂಗ್ ಪ್ರೆಸ್ ಐತೆ, ಅದರ ಮೂಲೆಯಲ್ಲಿ ನಮ್ಮ B R T S bus ಪಕ್ಕಕ್ಕ ಒಂದು ಡಬ್ಬಿ ಅಂಗಡಿ ಇಟ್ಟಾರ. ಇದು ಪಾರಂಪರಿಕ ಕಟ್ಟಡಕ್ಕೆ ಮಾಡಿದ ಅವಮಾನ ಅಂತಿರೋ ಇಲ್ಲ ಅಂತಿರೋ? ಒಂದು. ಮತ್ತೆ ಅದನ್ನ ಹಂಚಬೇಕಾದ್ರೆ ನಿಯಮಗಳನ್ನ ಪಾಲನೆ ಮಾಡಿ ಟೆಂಡರ್ ಕರೆದು ಹಂಚಾರೋ ಏನ್ ಇಲ್ಲೋ? ಎರಡನೇ ಪ್ರಶ್ನೆ, ಅದಕ್ಕೆ ಅವ್ರು ಉತ್ತರ ಕೊಟ್ಟಿಲ್ಲ. ಮೂರನೇ ಪ್ರಶ್ನೆ ಅಂದ್ರೆ, ಕಳೆದ ಬಾರಿ ಚುನಾವಣೆಯಲ್ಲಿ ಅವರಿಗಾಗಿ ಓಡಾಡಿದಂತ ಕರೆಪ್ಪ ಸುನಗಾರ್ ಅನ್ನುವಂತ ವ್ಯಕ್ತಿಗೆ ಯಾರಿಗೂ ಹೇಳದೆ ಅದನ್ನ ಅವರು ಕೊಟ್ಟಿದ್ದಾರೆ, ನಿಯಮಗಳನ್ನ ಪಾಲನೆ ಮಾಡಿಲ್ಲ. ಆ ಕರೆಪ್ಪ ಸುನಗಾರು ಅದನ್ನ ಈಗ ಸಬ್ಲೀಸ್ ಮಾಡಿ ಹೆಚ್ಚಿನ ಹಣ ತಗೋತಾರೆ. ಇದಕ್ಕಿಂತ ಹೆಚ್ಚು ವ್ಯವಹಾರ ಏನ್ ಬೇಕು? ಇಂತಹ ವ್ಯವಹಾರಗಳನ್ನು ಮಾಡ್ಯಾರ. ಇದು ಒಂದೇದ್ದು. ಎರಡನೇದು ಹೇಳ್ತೇನೆ ನಾನು, ಎಪ್ಪತ್ನಾಲ್ಕು ಶೈಕ್ಷಣಿಕ ಮಂಟಪದ ಕಾರ್ಯಕ್ರಮಗಳನ್ನು ಮಾಡ್ಯಾರ ಅಂತ ಹೇಳ್ತಿರಲ್ಲ, ದಯವಿಟ್ಟು ಆ ಎಪ್ಪತ್ನಾಲ್ಕು ಕಾರ್ಯಕ್ರಮಗಳ ಆಹ್ವಾನ ಪತ್ರಿಕೆ ತಮಗೆಲ್ಲ ಬಂದಿದೆ, ಅದನ್ನ ದಯವಿಟ್ಟು ಪರೀಕ್ಷೆ ಮಾಡಿ ನೋಡ್ಬೇಕು. ಎಕ್ಸೆಪ್ಟ್ ಡಾಕ್ಟರ್ ಆನಂದ್ ಪಾಂಡುರಂಗಿ ಅವರನ್ನ ಒಂದು ಕಾರ್ಯಕ್ರಮ ಕರೆದಿದ್ದನ್ನ ಹೊರತುಪಡಿಸಿದರೆ ಅಲ್ಲಿ ಯಾವುದೇ ಶೈಕ್ಷಣಿಕ ತಜ್ಞರು, ಪರಿಣಿತ ಶಿಕ್ಷಕರು, ವಿಷಯ ಪಾಂಡಿತ್ಯ ಹೊಂದಂತವರು, ಮಕ್ಕಳಿಗೆ ಮನೋಧರ್ಮವನ್ನು ತುಂಬುವಂತವರು ಹೋಗಿಲ್ಲ. ಒಳ್ಳೊಳ್ಳೆ ಅದ ಎಂಕ ಅದ ನೊಣ ಅದ ಶೀನ ಹೋಗ್ಯಾರ. ಅದು ನಮ್ಮ ಸಂಘದ ಪದಾಧಿಕಾರಿಗಳೇ, ಆಯೋಗಗಳು, ಗುರು ಹಿರೇಮಠ, ವೀರಣ್ಣ ವಡ್ಡಿನ. ಒಂದು. ಎರಡನೇದಂತ ಕೇಳಿದ್ರೆ, ಅಲ್ಲಿ ಕರ್ಕೊಂಡು ಹೋಗಿದ್ ಯಾರು ಅಂತ ಕೇಳಿದ್ರೆ, ಅದು ಖಾಸಗಿ ಟ್ಯೂಷನ್ ಲಾಬಿಗೆ ಬಲಿಯಾಗಿ ಅವ್ರನ್ನ ಕರ್ಕೊಂಡು ಹೋಗ್ಯಾರ. ಅವ್ರ ಮುಂದೆ ಟ್ಯೂಷನ್ ಬರಬೇಕು ಅನ್ನುವಂತ ಪ್ರಚಾರ ಕೂಡ ಮಾಡ್ಯಾರ ಅಂತ ಹೇಳಿ ಪಾಲಕರು ಹೇಳ್ತಾರೆ. ಅದಕ್ಕೆ ಇದು ಸಂಘದ ದುರ್ಬಳಕೆ, ಇದು ಅವ್ಯವಹಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಈ ಎರಡು ದೊಡ್ಡ ಅಪಚಾರಗಳನ್ನ ಅವರು ಮಾಡಿದ್ದಾರೆ.
ಮೂರನೇದು, ಅಭಿವೃದ್ಧಿ ಮಾಡಿದ್ದೇವೆ ಅಭಿವೃದ್ಧಿ ಮಾಡಿದ್ದೇವೆ ಅಂತ ಹೇಳ್ತಾರ. ನಾಡೋಜ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯ ಚುನಾವಣೆಯನ್ನೇ ಮಾಡುವಾಗ ನಾನು ನನ್ನ ಹಳೆಯ ಎಲ್ಲ ತಂಡವನ್ನು ಪರಾಮರ್ಶಿಸಿ ಕೆಲವರನ್ನ ಡಿಸ್ಕಾರ್ಡ್, ಅವರು ಬಳಸಿದಂತ ಶಬ್ದನ ನಾನು ಬಳಸ್ತೇನೆ, ಕೆಲವರನ್ನ ಡಿಸ್ಕಾರ್ಡ್ ಮಾಡಿ ಯಾರು ಸಂಘದಿಂದ ಬಿಡಿಗಾಸನ್ನು ಪಡೆಯದೆ ಸಂಘದ ಸೇವೆಯನ್ನು ಮಾಡಿದ್ದಾರೆ ಅಂತ ನನಗೆ ಕಂಡು ಬಂದೈತಿ ಕಳೆದ ಹತ್ತು ವರ್ಷದೊಳಗೆ ಅವರನ್ನ ಆಯ್ಕೆ ಮಾಡಿಕೊಂಡು ಇನ್ನೂ ಕೆಲವರನ್ನ ಆಯ್ಕೆ ಮಾಡಿಕೊಂಡು ನಾ ತಂಡ ರಚನೆ ಮಾಡೇನಿ. ಯಾಕಂತ ಕೇಳಿದ್ರೆ ನಾನು ತಂದು ಹಾಕ್ತೇನೆ, ಕೆಲವರು ಇಲ್ಲಿ ತಿಂದು ಹಾಕಾಕತ್ತಾರ, ಹಂಗ ಆಗಬಾರದು ಅನ್ನೋ ಕಾರಣಕ್ಕೆ ನಾ ಹೊಸ ತಂಡ ಮಾಡೀನಿ ಅಂತೇಳಿ ತಮ್ಮ ಎದುರಿಗೆನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ಉಂಟು ಅವರು. ಈಗ ಏನಾಗಿದೆ ಅಂತ ಕೇಳಿದ್ರೆ ಅಭಿವೃದ್ಧಿ ಮಾಡೇವಿ ಮಾಡೇವಿ ಅಂತ ಹೇಳಿ ಬಹಳ ದೊಡ್ಡ ಒಂದು ವೈಭವೀಕರಣ ಮಾಡಿ ಹೇಳಕತ್ತಾರ. ಬಹಳ ಸಂತೋಷ, ವಿದ್ಯಾವರ್ಧಕ ಸಂಘ ಅಭಿವೃದ್ಧಿ ಆಗ್ಬೇಕು. ನಾಡೋಜ ಪಾಟೀಲ್ ಪುಟ್ಟಪ್ಪನವರು ಸಭಾಭವನ ಕಟ್ಟಿದಾಗ ನಾ ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳಿಲ್ಲ, ಸಂಘಕ್ಕೆ ಆದಾಯ ಬರಲಿ ಅಂತ ಹೇಳಿ ದೊಡ್ಡದಾದಂತಹ ಕಾಂಪ್ಲೆಕ್ಸ್ ಅನ್ನ ಕಟ್ಟಿದ್ರು. ಸರ್ಕಾರದ ಅನುದಾನ ಪಡೆಯದೆ ಅವರು ಇವರಿಗೆ ತಮ್ಮ ಒಂದು ವರ್ಚಸ್ಸನ್ನ, ಒಂದು ತಮ್ಮ ಪ್ರಭಾವವನ್ನು ಬೀರಿ ಅಷ್ಟು ದೊಡ್ಡ ಕಾಂಪ್ಲೆಕ್ಸ್ ಅನ್ನ ಕಟ್ಟಿದ್ರು. ಅವಾಗ ನಾ ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳಿಲ್ಲ. ನಿಜವಾದ ಅಭಿವೃದ್ಧಿ ಅದು. ಈಗ ಒಂದು ಪೈಖಾನಿ ಕಟ್ಟೇನಿ, ಪಾರಂಪರಿಕ ಕಟ್ಟಡ ಮುಚ್ಚುವಂಗ ಮ್ಯಾಲ ತಗಡು ಹಾಕೇನಿ ಅನ್ನೋದು ಅಭಿವೃದ್ಧಿ ಅನಿಸ್ಕೊಳ್ಳೋದು ಅದು. ಇದ್ರ ಬಗ್ಗೆ ತಾವು ದಯವಿಟ್ಟು ನೀವು ನಮ್ಮ ಜಿ ಸಿ ತಲ್ಲೂರು ಸಾಹೇಬ್ರ ಹತ್ರ ಮಾತಾಡಿ ಕೇಳ್ಬೇಕು ಅಂತ. ಯಾಕಂದ್ರೆ ನಾನು ಹೇಳ್ತೇನೆ ಗಾಸ್ಪಲ್ ಟ್ರೂತ್ ಅಲ್ಲ. ಒಳ್ಳೇದು, ಅಭಿವೃದ್ಧಿ ಮಾಡಿದ್ದೀರಿ, ಬಹಳ ಸಂತೋಷ. ಜನ ಕೇಳ್ತಾ ಇರೋದು ಪಾಟೀಲ್ ಪುಟ್ಟಪ್ಪ ಸಭಾಭವನಕ್ಕೆ ನೆರಳು ಮತ್ತು ಬೆಳಕಿನ ವ್ಯವಸ್ಥೆ, ಧ್ವನಿವರ್ಧಕ ವ್ಯವಸ್ಥೆ ಸರಿಯಾಗಿ ಆಗ್ಬೇಕು ಅಂತ ಹೇಳಿದ್ದಾರೆ. ಅದ್ರ ವ್ಯವಸ್ಥೆ ಈವರೆಗೂ ಆಗಿಲ್ಲ. ಎರಡನೇದು, ಆಯ್ತು, ಈ ಅಭಿವೃದ್ಧಿ ಮಾಡ್ಬೇಕಾದ್ರೆ ಎಲ್ಲಿ ಹಣ ತಂದು ಬಳಸಿದಿರಿ, ಎಷ್ಟು ಅನುದಾನವನ್ನ ಸರ್ಕಾರದಿಂದ ತಂದು ಇದಕ್ಕೆ ಉಪಯೋಗ ಮಾಡಿ ಅನ್ನೋದನ್ನ ಹೇಳ್ಬೇಕಲ್ಲ ಅವರು. ಒಂದು ಕೋಟಿ ಹಣ ಪಾರಂಪರಿಕ ಕಟ್ಟಡದ ಸಲುವಾಗಿ ತಂದಿದ್ರು
ಪ್ರತಿ ವರ್ಷ.
ಇಲ್ಲ, ಒಂದ್ ಒಂದು ಕೋಟಿ ಪಾರಂಪರಿಕ ಕಟ್ಟಡ ವಿಶೇಷ ಅನುದಾನ ಸರ್. ಆ ವಿಶೇಷ ಅನುದಾನದಲ್ಲಿ ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ನಡೆಯುವ ಪೂರ್ವದಲ್ಲಿ ಸುಮಾರು ಐವತ್ತು ಲಕ್ಷ ಆಸುಪಾಸು ಹಣ ಖರ್ಚಾಗಿತ್ತು. ಉಳಿದಿದ್ದ ಹಂಗ ಇತ್ತು. ಅದನ್ನು ಕೇವಲ ಪಾರಂಪರಿಕ ಕಟ್ಟಡಕ್ಕೆ ಮಾತ್ರ ಬಳಸಬೇಕು, ಬೇರೆ ಬಳಸಕ್ ಬರೋದಿಲ್ಲ. ಒಂದು ಈ ಹಣ, ಈ ಹಣದ ಬಡ್ಡಿ ಇತ್ತು. ಎರಡನೇದು, ನಾಡೋಜ ಪಾಟೀಲ್ ಪುಟ್ಟಪ್ಪನವರು ನಮ್ಮ ನೂರ ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮಕ್ಕಂತ ಹೇಳಿ ಶತಮಾನೋತ್ತರ ಬೆಳ್ಳಿ ಹಬ್ಬದ ಕಾರ್ಯಕ್ರಮಕ್ಕಂತ ಒಂದು ಕೋಟಿ ರೂಪಾಯಿ ತಂದಿದ್ರು. ಅದ್ರದ ಹಣ ಡಿಪಾಸಿಟ್ ಇಟ್ಟಿದ್ರು, ಬಳಸಲಿಲ್ಲ ಅವರು, ಡಿಪಾಸಿಟ್ ಇಟ್ಟಿದ್ರು. ಆ ಹಣವನ್ನು ಬಡ್ಡಿಯಲ್ಲಿ ನಿರಂತರವಾಗಿ ಬೇರೆ ಬೇರೆ ಕೆಲಸಗಳನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ಇಪ್ಪತ್ತೈದು ಸಾವಿರ ರೂಪಾಯಿ ನಮ್ಮ ಪಾಟೀಲ್ ಪುಟ್ಟಪ್ಪ ಸಭಾಭವನದ ಉನ್ನತೀಕರಣಕ್ಕಂತ ತಂದಿದ್ರು. ಅಲ್ಲಿ ಒಂದು ಬಾಲ್ಕನಿ ಮಾಡಬೇಕು ಮತ್ತು ಒಳ್ಳೆ ಆಸನ ವ್ಯವಸ್ಥೆ ಮಾಡ ಮಾಡುವ ಸಲುವಾಗಿ ಅದನ್ನ ಪೀಸ್ ಪೀಸ್ ಮಾಡಿ ಎಲ್ಲಿಯೂ ಟೆಂಡರ್ ಕರೆದಿಲ್ಲ. ಟೆಂಡರ್ ನಿಯಮಗಳನ್ನ ಗಾಳಿಗೆ ತೂರಿ ಕಾಮಗಾರಿ ಮಾಡ್ಯಾರ, ಅದು ದೊಡ್ಡ ತಪ್ಪು ಅಂತ ಹೇಳ್ತೇವೆ ನಾವು.
ಆಗಬೇಕು ಅನ್ನುವಂಥ ಪ್ರಸ್ತಾವನೆಯನ್ನ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ನಾವು ಸ್ಪರ್ಧೆ ಮಾಡಿದಾಗ, ನಾನು ಮೋಹನ್ ನಾಗಮ್ಮನವರ್ ಸ್ಪರ್ಧೆ ಮಾಡಿದ್ದೀವಿ. ಆ ಟೈಮ್ನಲ್ಲಿ ನಾವು ಕಷ್ಟಪಟ್ಟು ಈ ಸಂಶೋಧನಾ ಕೇಂದ್ರ ಮಾಡ್ತೀವಿ ಅಂತ ಹೇಳಿ ವಾಗ್ದಾನ ಮಾಡಿಸಿದ್ದೀವಿ, ಜನರಿಗೆ ವಾಗ್ದಾನ ಕೊಟ್ಟಿದ್ವಿ. ಆ ಪ್ರಕಾರ ಪಾಟೀಲ್ ಪುಟ್ಟಪ್ಪನವ್ರಿಗೆ ಗಂಟು ಬಿದ್ದು ಮೃತ್ಯುಂಜಯ ಅಪ್ಪಗಳ ಹೆಸರಿನಲ್ಲಿ ಸಂಶೋಧನಾ ಕೇಂದ್ರವನ್ನು ಮಾಡಿದ್ದು ನಿಜ. ಅದು ಎರಡ್ ಸಾವಿರದ ಹದಿನಾಲ್ಕರ ನಂತರ ಆಗೈತಿ, ಪಾಟೀಲ್ ಪುಟ್ಟಪ್ಪನವರ ಜೀವಿತ ಕಾಲದಲ್ಲಿ ಆಗೈತಿ. ಈಗ ನಾವು ಅನುದಾನ ತಂದಿಲ್ಲ ಅನುದಾನ ತಂದಿಲ್ಲ ಅಂತ ಹೇಳುವ ಕಾರಣ ಏನು ಅಂತ ಕೇಳಿದ್ರೆ, ಪಾಟೀಲ್ ಪುಟ್ಟಪ್ಪನವರು ಆ ನಮ್ಮ ಮೃತ್ಯುಂಜಯ ಅಪ್ಪಗಳ ಸಂಶೋಧನಾ ಕೇಂದ್ರಕ್ಕ ವಿಶೇಷವಾದಂತ ಅನುದಾನ ಕೊಡಬೇಕು. ಅಲ್ಲಿ ಎಂ ಎ ಓದುವಂತ ವಿದ್ಯಾರ್ಥಿಗಳು, ಬೇರೆ ಬೇರೆ ಕೋರ್ಸ್ಗಳನ್ನು ಓದುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಎಂ ಫಿಲ್ ಮಾಡುವವರಿಗೆ, ಪಿ ಎಚ್ ಡಿ ಮಾಡುವವರಿಗೆ ನಮ್ಮಲ್ಲೇ ವಿದ್ಯಾರ್ಥಿಗಳನ್ನು ತಗೊಂಡು ನಾವು ಮಾಡುವಂತ ರೀತಿಯಲ್ಲಿ ಮಾಡಬೇಕು. ಅದಕ್ಕೆ ಬೇಕಾದಂತ ಪೂರಕವಾದಂತ ಅನುದಾನವನ್ನು ಪಡೆಯಬೇಕಂತ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ ಪಾಟೀಲ್ ಪುಟ್ಟಪ್ಪನವರು. ಆ ಪಾಟೀಲ್ ಪುಟ್ಟಪ್ಪನವರು ಹೋದ ನಂತರ ಆ ಪ್ರಸ್ತಾವನೆಗೆ ಧೂಳು ಹಿಡಿದಿದೆ. ಇವತ್ತಿಗೂ ಕೂಡ ಆ ಪ್ರಸ್ತಾವನೆಗೆ ಯಾರೂ ಚಾಲನೆ ಕೊಟ್ಟಿಲ್ಲ. ಈಗ ನಾವು ಬಂದ್ರೆ ಅದನ್ನ ಮುತುವರ್ಜಿ ವಹಿಸಿ ಕನಿಷ್ಠ ಪ್ರಾರಂಭಿಕವಾಗಿ ಒಂದು ಕೋಟಿ ರೂಪಾಯಿ ಆದ್ರೂ ಆ ಮೃತ್ಯುಂಜಯ ಅಪ್ಪುಗಳ ಸಂಶೋಧನಾ ಕೇಂದ್ರಕ್ಕೆ ತರಬೇಕು ಅನ್ನೋದು ನಮ್ಮ ಛಲ ಐತಿ. ಅದ್ ಈ ಸಂದರ್ಭದಲ್ಲಿ ಅದನ್ನ ಅದನ್ನ ನಾವು ಖಂಡಿತವಾಗಿ ಬಳಸ್ಕೊಂಡು ತರ್ತೇವೆ ಮತ್ತು ಅದರದ ಕಾರ್ಯಚಟುವಟಿಕೆ ಕಾರ್ಯಚಟುವಟಿಕೆ ನಡಿಬೇಕು ಅಂತ ಹೇಳಿ ನಾವು ನಮ್ಮ ನಮ್ಮ ನಮ್ಮಲ್ಲೇ ನಾವು ಮಾತಾಡ್ಕೊಂಡಿದ್ದೇವೆ. ಖಂಡಿತವಾಗಿಯೂ ಅದಕ್ಕೆ ಬಲವನ್ನು ತುಂಬುವಂತ ಕೆಲಸವನ್ನ ನಾವು ಮಾಡ್ತೇವೆ.
ಇದೇ ಸಂದರ್ಭದಲ್ಲಿ ಚುನಾವಣೆಗೆ ನಿಂತಿರುವ ಅಭ್ಯರ್ಥಿಗಳ ಸಮಗ್ರ ಮಾಹಿತಿ ಇರುವ ಪ್ಯಾಂಪಲೇಟಗಳನ್ನು ಬಿಡುಗಡೆ ಮಾಡಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಪಾಪು ಅಭಿಮಾನಿ ಬಳಗದ ಶರಣಪ್ಪ ಕೊಟಗಿ, ಮನೋಜ ಪಾಟೀಲ, ಮಾರ್ತಾಂಡಪ್ಪ ಕತ್ತಿ, ವೀರಣ್ಣ ಏಳಲ್ಲಿ, ರತ್ನ ಐರಸಂಗ, ವಿಶ್ವನಾಥ ಅಮರಶೆಟ್ಟಿ, ಹರ್ಷ ಡಂಬಳ, ಪ್ರಭು ಕುಂದರಗಿ, ಪ್ರಭು ಹಂಚಿನಾಳ, ಆನಂದ ಏಣಗಿ ಸೇರಿದಂತೆ ಎಲ್ಲಾ ಹದಿನೈದು ಅಭ್ಯರ್ಥಿಗಳು ಉಪಸ್ಥಿತರಿದ್ದರು.